ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಪ್ಲೇಸ್ಗೆ ನಾನು ಎರಡನೇ ಸರಿ ವಿಸಿಟ್ ಮಾಡ್ತಾ ಇದ್ದೀನಿ. ಪ್ಲೇಸ್ ನೇಮ್ ಬಂದ್ಬಿಟ್ಟು ರಾಜಹಂಸಗಢ, ಬೆಳಗಾವಿಯಲ್ಲಿರುವಂಥದ್ದು. ನನ್ನ ಫ್ರೆಂಡ್ ನನ್ನ ಮೈಂಡ್ ರಿಫ್ರೆಶ್ಮೆಂಟ್ ಮಾಡೋದಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾಳೆ. ಸೊ ನನ್ನ ಸವಾರಿಯನ್ನು ತೋರಿಸ್ತೀನಿ ನಿಮಗೆ. ಈ ಒಂದು ಬೈಕ್ ಮೇಲೆ ನಾನು ಮತ್ತು ನನ್ನ ಪಾಂಡ, I mean ನನ್ನ ಬೆಸ್ಟ್ ಫ್ರೆಂಡ್ ಇಬ್ಬರು ಕೂಡ ಅರ್ಲಿ ಮಾರ್ನಿಂಗ್ ಲಾಂಗ್ ಡ್ರೈವ್ನ ಡಿಸೈಡ್ ಮಾಡಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ಇವಳು ನನ್ನ ಜೊತೆಗಿದ್ದಾಗ ನಾನು ಒಂದು ವರ್ಷಕ್ಕೆ ಎಷ್ಟು ನಗಬೇಕು ಅಷ್ಟು ಒಂದೇ ಸಾರಿ ನಗ್ತೀನಿ. ಅರ್ಲಿ ಮಾರ್ನಿಂಗ್ ರೈಡ್ ಸಖತ್ತಾಗಿರುತ್ತೆ ಆ್ಯಂಡ್ ಒಂದು ಬ್ಯೂಟಿಫುಲ್ ವ್ಯೂ ನಮಗೆ ಕಾಣಿಸುತ್ತೆ. ಮೈಂಡ್ಗೆ ತುಂಬ ರಿಫ್ರೆಶ್ಮೆಂಟ್ ಆಗುತ್ತೆ, ನೀವು ನೋಡಬಹುದು. ಹಾಗೆಯೇ ಹೇಗೆ ನಾವು ಗುಡ್ಡ ಏರ್ತಾ ಹೋದ್ವೋ ಹಾಗೆಯೇ ಅದ್ಭುತವಾದ ವ್ಯೂವನ್ನು ನಾವು ಎಂಜಾಯ್ ಮಾಡಿದ್ವಿ.
ಇಡು ಇಡು ಇಡು, ಕೈಯ ಕಟ್.
ಬಿಡು ಬಿಡು, ಚಲೋ ಕಾಣ್ತಿ. ಈಗ ತಕ್ಕೋ, ಎಷ್ಟಾದ್ರೂ ತಕ್ಕೋ. ಹ್ಞೂ ನೋಡ್ರಿ, ದೃಷ್ಟಿ ಹಚ್ಚಬೇಡ್ರಿ ಕೂದ್ಲಗ. ಮಸ್ತ್ ಚೇಂಜ್ ಭಾಳ ಮಾಡಿದಾರೆ ಈಗ.
ಫೋರ್ ಇಯರ್ಸ್ ಆದಮೇಲೆ ಈ ಪ್ಲೇಸ್ಗೆ ನಾವು ರೀವಿಸಿಟ್ ಮಾಡಿದ್ದು. ತುಂಬಾ ಚೇಂಜಸ್ ಆಗಿತ್ತು. ಇದು ಆ್ಯಕ್ಚುಲಿ ಎಲ್ಲ ಹತ್ತು ಗಂಟೆಗೆ ಓಪನ್ ಆಗುತ್ತೆ. ಇದೇನು ಮಿನಿ ಸ್ಟಾಲ್ಸ್ ಇದೆ. ನಾವು ಬೆಳಿಗ್ಗೆ ಬೆಳಿಗ್ಗೆನೇ ಹೋಗಿ ಆಲ್ಮೋಸ್ಟು ನಾವು ಸೆವೆನ್ ಓ ಕ್ಲಾಕಿಗೆ ರೀಚ್ ಆಗಿದ್ವಿ. ವ್ಯೂವನ್ನು ನೋಡಿ ಹೇಗಿದೆ. ಸೀರಿಯಸ್ಲಿ ನನಗೆ ಈ ಪ್ಲೇಸ್ ತುಂಬ ಇಷ್ಟ ಆಗುತ್ತೆ ರೀ. ನಿಜ ಹೇಳ್ಬೇಕಂದ್ರೆ ನಾನು ಇಲ್ಲಿ ಹೋಗಿ ಬಂದಮೇಲೆ ಎರಡು ತಿಂಗಳಿಗಾಗೋಷ್ಟು ಸ್ಟ್ರೆಸ್ ಒಂದೇ ಸರಿಗೆ ಕಡಿಮೆ ಆಗಿರುತ್ತೆ.
ಇದ್ರ ತುಂಬ ಹೂವ ಆಗ್ಬೇಕು ನೋಡ ಅವಾಗ ಹಾಗೆ.
ಎಸ್ಪೆಷಲಿ ನನ್ನ ಗೆಳತಿ ಜೊತೆ ಹೋದರೆ ಅಂತೂ seriously I love this moment.
ಹಾಗೆಯೇ ಮೇಲೆ ನಡ್ಕೊಂಡು ಮೆಟ್ಲು ಮೂಲಕ ಹತ್ಕೊಂಡು ಹೋದರೆ ಮೇನ್ ಡೋರ್ ಇದೆ.
ಇಲ್ಲಿಂದ ವ್ಯೂ ನೋಡ್ರಿ.
ಹೀಗೆ ದೊಡ್ಡದಾಗಿರುವಂತಹ ಬಾಗಿಲಿದೆ, ಸಖತ್ತಾಗಿದೆ. ಓಲ್ಡ್ ಅಥೆಂಟಿಕ್ ಆಗಿರುವಂಥದ್ದು, ಲುಕ್ ಕೂಡ ಸಖತ್ತಾಗಿದೆ. ಇಲ್ಲಿ ಫೋಟೋಶೂಟ್ಗೆ ಬರ್ತಾರೆ. ಹಾಗೆಯೇ ಬೆಳಗ್ಗೆ ಹೊತ್ತು ಬಂದರೆ ತುಂಬಾ ಕಾಮ್ ಆಗಿರುವಂತಹ ಪ್ಲೇಸ್ ಅಲ್ವಾ, ಸೊ ತುಂಬ ರಿಲೀಫ್ ಸಿಗುತ್ತೆ. ಸೊ ನೀವು
ನೋಡ್ರಿ, ಇದ ರಾಜಹಂಸಗಡ. ಅಂಡ್ ನಾ ಇಲ್ಲಿ ಸೆಕೆಂಡ್ ಟೈಮ್ ಬಂದೇನಿ. ನೈನಿ ಕರ್ಕೊಂಡ್ ಬಂದಾಳು. ಮುಂದೇನ್ ಹೇಳುದ, ಅಲ್ಲಿ ಶಿವಾಜಿ ಅವರಿದ್ದಾರ, ಶಿವಾಜಿ ಮಹಾರಾಜರು. ಮಸ್ತ್ ಐತ್ಲ ಪ್ಲೇಸ್. ಲಾಸ್ಟ್ ಟೈಮ್ಗಿಂತ ಭಾಳ ಇಂಪ್ರೂವ್ಮೆಂಟ್ ಮಾಡ್ಸಿದಾರ ಅಲ್ಲ?
ಹೌದು, ಮಾತಾಡ್ಬೋದು ನಾನು.
ಮಾತಾಡ್ಲಾ ಜೋರಾಗಿ? ಮಾತಾಡ, ಮಾತಾಡಕ್ಕೆ ವಿಡಿಯೋ ಮಾಡ್ತಿರೋದ್ ಕತೆ.
ಇಲ್ಲಿಂದ ವ್ಯೂ ನೋಡಿ.
ಕೆಲ್ಸದಾಗ ಎಷ್ಟು ಬೇಸರ ಆಗಿರ್ತದ, ಮಸ್ತ್ ಅನ್ಸುತ್ತ ನೋಡಿ.
ಜೊತೆ ಜೊತೆಯಲ್ಲಿ ಪೂಜಾ ಜೊತೆಯಲ್ಲಿ
ಕೂದಲ ಬಿಟ್ಕೊಂಡು ಹೊಂಟೇವಿ.
ನಡೆದಿದ ದಿನ ಬಯಸಿ ಬಯಸಿ ಸಿಹಿ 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 ಮಾತು ಸಿಹಿ ಸಿಹಿ.
ಬಯಸಿ ನಂಗೆ ಬರೋ ಹಾಡ ಅಲ್ಲ, ನಂಗೆ ಬರೋ ಹಾಡ
ಕನ್ನಡ ಹಾಡು ಬರೋದಿಲ್ಲ ನೀ ಕನ್ನಡದಾಗೆ.
ಛೇ ಹಂಗಲ್ಲೋ, ಲಿರಿಕ್ಸ್ ಬರುವಂತ.
ಹಾಗೆ ಮುಂದಕ್ಕೆ ಹೋದ್ವಾ, ಅಲ್ಲಿ ಈ ಥರ ಒಂದು ಬ್ಯಾಚ್ ಇತ್ತು. ಯಾರಪ್ಪ ಹೀಗೆ ಕೂತ್ಕೊಂಡಿರೋದು ಅಂತ ನೋಡಿದೆ. ನೋಡಿದರೆ ಅವರು ನಾನು last time I mean police ಡಿಪಾರ್ಟ್ಮೆಂಟಲ್ಲಿ ನಾನು ಹಾಗೆಯೇ ಸೆಷನ್ಸನ್ನು ಕೊಡ್ತಾ ಇರ್ತೀನಿ. ಸೊ ಲಾಸ್ಟ್ ನಾನು ಯಾರಿಗೆ ಟ್ರೈನ್ ಮಾಡಿದ್ನೋ ಆ ಬ್ಯಾಚ್ ಅವೈಲೇಬಲ್ ಇತ್ತು. ಅವರಿಗೆ ನನ್ನ ಕ್ಲಾಸ್ ಅಂದರೆ ತುಂಬ ಇಷ್ಟ. ಸೊ ಹೀಗಾಗಿ ಮತ್ತೆ ನನ್ನನ್ನು ಅಲ್ಲಿ ನಿಂದ್ರಿಸ್ಕೊಂಡು ನೀವು ಕ್ಲಾಸ್ ಮಾಡಲೇ ಬೇಕು ಅಂತ ಹೇಳಿ ಒತ್ತಾಯ ಮಾಡಿದರು. ಸೊ ಯಾವಾಗಲೂ ಕೂಡ ವಿದ್ಯೆಗೆ ಇಲ್ಲ ಅಂತ ಅನ್ನಬಾರ್ದು ಅಲ್ವಾ. ಸೊ ನನ್ನಲ್ಲಿರುವಂತಹ ಒಂದು ನಾಲೆಜನ್ನು ಅವರಿಗೆ ಹೇಳಿದೆ. ನಿಜ ಹೇಳಬೇಕಂದ್ರೆ ನಾನು ಹೇಳುವಾಗ ಒಂಥರ ಪುಟ್ಟ ಮಕ್ಕಳ ಥರ ಎಲ್ಲರೂ ಕೇಳ್ತಾರೆ, ಅದು ನನಗೇನೋ ಒಂಥರ ಖುಷಿ ಕೊಡುತ್ತೆ. ಯೂಶ್ವಲಿ ನಾನು ನೋಡ್ತಾ ಇರ್ತೀನಿ, ಏನಾದರೂ ಒಂದು ಯಾರಾದರೂ ಕ್ಲಾಸ್ ತೊಗೋತಾ ಇರ್ತಾರಂದರೆ ಅವ್ರದ್ದು ಸ್ಟೂಡೆಂಟ್ಸ್ಗಳ ಲಕ್ಷ್ಯ ಆ ಕಡೆ ಈ ಕಡೆ ಇರುತ್ತೆ, ಹಾಗೆಯೇ ಒಂದು ಫೀಡ್ಬ್ಯಾಕ್ ಆಗಿರ್ಬೋದು ಅಷ್ಟೊಂದು ಪ್ರಾಪರಾಗಿರೋದಿಲ್ಲ. ಬಟ್ ನನ್ನ ಕ್ಲಾಸಲ್ಲಿ ನನಗಿದೊಂದು ಹೆಮ್ಮೆ ಅಂತ ಅನಿಸುತ್ತೆ. ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ಲ ಫೀಡ್ಬ್ಯಾಕ್ ಸಿಗೋದು ನನಗೆ. ಪ್ರತಿ ಕ್ಲಾಸ್ ನಂತರ they will be very happy and they they will be so interactive. ನನಗೆ ಎಷ್ಟು ಇಂಟ್ರ್ಯಾಕ್ಟ್ ಮಾಡ್ತಾರೆ, ಕ್ವಶನ್ಸನ್ನು ಕೇಳ್ತಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನ್ನಿಂದ ಅವರಿಗೆ ಅದೊಂದು ಸಹಾಯ ಮಾಡಿದ್ದು ನನಗೆ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ತದನಂತರ ಅವ್ರದ್ದೆಲ್ಲ ಒಂದು ಸೆಷನ್ ಮುಗಿದ ಮೇಲೆ ಅಲ್ಲಿರುವಂತಹ S P, D Y S P ಸರ್ಗಳು ನನ್ನನ್ನು ಕೂರಿಸ್ಕೊಂಡು ಮಾತಾಡಿದ್ವಿ. ಒಂದು gossip, it's just a random gossip. ತುಂಬ ಕಾಮಿಡಿ ಮಾಡ್ತಾಯಿದ್ರು ಲಾಸ್ಟ್ ಟೈಮ್ ಬ್ಯಾಚಿದ್ದು. ತದನಂತರ ತಿಂಡಿ ತಿಂಡಿ ನಂತರ ಅಗೇನ್ ನಮ್ಮ ಒಂದು ಏನು ಟ್ರಿಪ್ ಇತ್ತು, I mean mini ಒಂದು ಟ್ರಾವೆಲಿಂಗ್ ಏನು ಟೂರ್ ಇತ್ತು, ಅದನ್ನ ಕಂಟಿನ್ಯೂ ಮಾಡಿದ್ವಿ.
ಇದೇನ? ಹ್ಮ್
ಇಲ್ಲಿಂದ ಸೀದಾ ನಮ್ದು ಕಿಲ್ಲಾ ಲೇಕ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಟಚ್ ಆಗ್ತಿತ್ತಂತೆ.
ಹ್ಮ್ ಹ್ಮ್ ಹ್ಮ್
ದುರ್ಗಾದೇವಿ ಟೆಂಪಲ್ ಇದೆಯಲ್ಲ ಅಲ್ಲಿ.
ಹ್ಮ್ ಇದೇನಿದೆ ಅಲ್ಲಿ?
ಸೊ ಅವಾಗೆಲ್ಲ ಹಾ ಗುಹೆ ಅದೇ ಸುರಂಗ ಮಾರ್ಗ.
ಅಲ್ಲೇನೈತಿ ಅಲ್ಲಿ?
ಈಗ ಈಗ ಸದ್ಯಕ್ಕೆ ಅದನ್ನ ಕ್ಲೋಸ್ ಮಾಡಿದ್ದಾರೆ, ಅದನ್ನೀಗ ಯೂಸ್ ಮಾಡ್ತಾ ಇಲ್ಲ.
ಖಾಲಿ ಖಾಲಿ ಐತಿಲ್ಲ. ಹ್ಮ್ ಹ್ಮ್
ಈಗ ಅಲ್ಲಿ ತುಂಬಾ ಜನ ಏನಾದ್ರು ಯೂಸ್ ಮಾಡ್ತಾರೆ ಅಂತ ಆಗಿನ ಕಾಲದಲ್ಲಿ ಈಗ ಮಣ್ಣೆಲ್ಲ ಹಾಕಿ ಮುಚ್ಚಿಬಿಟ್ಟಿದ್ದಾರೆ.
ಓಕೆ, ಸೀದಾ ಅದು ಮೇನ್ ಗೇಟ್ ಕಿಲ್ಲ ಐತ್ಲಾ,
ಈಗ ಅವಾಗೆಲ್ಲ ಕಿಲ್ಲಾ ಕಿಲ್ಲಾ ಇದೆಯಲ್ಲ ಸಿ ಬಿ ಟಿ ಹತ್ರ, ಅಲ್ಲಿ ಹೋಗುತ್ತೆ. ಅವಾಗ ಹಾ ಅವಾಗ ಅದೇನೋ ಆ, ವಿ- ಇದ್ರ ಏನಂತಾರೆ, ಶತ್ರುಗಳಿಂದ ಎಲ್ಲ ಬಚಾವಾಗ್ಬೇಕು ಅಂದ್ರೆ ಸುರಂಗ ಮಾರ್ಗದಿಂದ ಇಲ್ಲಿಂದ ಎಸ್ಕೇಪ್ ಆಗ್ತಿದ್ರಂತೆ.
ಅಷ್ಟು ದೂರ? ಹ್ಞೂ
ಸೊ ಇನ್ನೊಂದು ಇದೆ, ನಂಗೆ ಗೊತ್ತಿರೋ ಮಟ್ಟಿಗೆ ಹೇಳ್ತೀನಿ ನಿಂಗೆ, ಅಲ್ಲಿ ತೋರಿಸ್ತೀನಿ.
ನೋಡಿ ಗಾಯ್ಸ್, ಇವಳು ನನ್ನ ಬೆಸ್ಟ್ ಫ್ರೆಂಡು. ಇವಳನ್ನ ಯಾಕೆ ಸಣ್ಣ ಮಾಡಿಲ್ಲ ಅಂತ ಕೇಳಕ್ಕೆ ಹೋಗ್ಬಿಡಿ, ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ನೋಡು ನೈನಿ, ವಿಡಿಯೋದಾಗೂ ಹೇಳಬೇಕಾದಂಥ ಪರಿಸ್ಥಿತಿ ಬಂದಿತ್ತು ನನಗೆ. ಯಾಕಂದರೆ ನಾನು ಪ್ರಪಂಚದಲ್ಲಿ ಯಾರು ಬೇಕಾದನಾದರೂ ಸಣ್ಣ ಮಾಡ್ಬೋದು, ಆದರೆ ಇವಳನ್ನ ಸಣ್ಣ ಮಾಡುವಂಥ ಜವಾಬ್ದಾರಿ ನಾನು ತಗೊಂಡಿಲ್ಲ ಲಿಟ್ರಲಿ.
Yes, continue the story.
ಅವಳು ನನಗೆ ತೆಳ್ಳಗೆ ಮಾಡೋಕ್ಕಾಗಲ್ಲ, ಯಾಕೆ ಅಂತಂದರೆ ನಾನು ಡೆಡಿಕೇಟೆಡ್ಲಿ ನಾನು ಡಯಟ್ ಮಾಡಲ್ಲ. ಅವಳೊಂದು ಹತ್ತು ಸಲ ಚಾಟ್ ಕೊಟ್ಟಿದ್ದಾಳೆ, ಆದರೆ ನಾನು ಹೋಟೆಲ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಿರೋದ್ರಿಂದಾಗಿ ನನಗೆ ಕಣ್ಣಿಗೆ ಕಾಣಿದ್ದೆಲ್ಲ ತಿನ್ಬೇಕು ಅನ್ಸುತ್ತೆ.
ಇರ್ಲಿ ಇರ್ಲಿ ಇರ್ಲಿ, ಸಾರಿಸ್ಬೇಡ ಸಾರಿಸ್ಬೇಡ, ಮಾಡಕ್ಕಾಗ್ತಿಲ್ಲ ಮಾಡಕ್ಕಾಗ್ತಿಲ್ಲ ಅಂತ ಹೇಳ.
ಹೌದು, ಮಾಡೋಕ್ಕಾಗಲ್ಲ.
ನನ್ನ ಪಾಂಡ ಹಾಕಿ, ಪಾಂಡ ಪಾಂಡ. ಎಸ್,
ಇಲ್ಲಿ ಈ ಥರ ಇಲ್ಲಿ ಏನು ತೂತ ಮಾಡಿದಾರಲ್ಲ,
ತೂತ ನೋಡ್ರಿ, ನಮ್ಮ ಬೆಳಗಾವಿ ಭಾಷೆದಾಗ ಹೇಳಿ ನೆಟ್ಟಗತ್ತು ಹೋಲ್ ಅಂತ ಹೇಳ.
ಎಕ್ಸಾಕ್ಟ್ಲಿ ಅದೇ ಹೋಲ್ ಮಾಡಿದಾರಲ್ಲ, ಇದು ಸುಮ್ಮನೆ ಡಿಸೈನಿಂಗ್ ಅಂತ ಮಾಡಿಲ್ಲ.
ಕೆಳಗೆ ಹೋಗೋರೆಲ್ಲ ಕಾಣ್ಸತ್ತಾರ ಇಲ್ದ.
ಇಲ್ಲಿ ಕಾಣಿಸ್ತಾರೆ. ಇಲ್ಲಿ ನೋಡಿ, ಇಲ್ಲಿಂದ ಈಗ ರೋಡ್ ಕಾಣಿಸುತ್ತೆ ಇಲ್ಲಿಂದ.
ಹಾ ಹ್ಮ್
ಓಕೆ, ಸೊ ಯಾಕೆ ಅಂತಂದ್ರೆ ಇಲ್ಲಿ ಅವಾಗ ಏನಾದ್ರು ಶತ್ರುಗಳು ಬರ್ತಿದ್ದಾರೆ ಅನ್ನೋದಾಯ್ತಂದ್ರೆ ಇಲ್ಲಿಂದ ಅವರಿಗೆ ಹಾ ತೋಪು ತೋಪನ್ನ ಇಟ್ಬಿಟ್ಟು ಇಲ್ಲಿಂದ ಹೊಡಿತಾ ಇದ್ರು.
ಇಲ್ಲಿಂದ ಬಂದೂಕಿಟ್ಟು ಹೊಡಿತಿದ್ರ ಹೌದಲ್ಲ? ಹ್ಮ್ ತೋಪಂದ್ರ
ತೋಪು ದೊಡ್ಡದಿರತ್ತಲ್ಲ, ಅದ್ರಲ್ಲಿ ಗೋಲ್ ಇರತ್ತಲ್ಲ, ಅದನ್ನ ಅದ್ರೊಳಗೆ ಹಾಕಿ ಹಿಂಗೆ ಹೊಡಿತಾರಲ್ಲ ಅದು.
ಬಂದೂಕ. ಹಾ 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 ಬಾಂಬ್ ಹಾಕ್ತಾರಲ್ಲ ಅದು. ಹ್ಮ್ ಹ್ಮ್ ನೋಡ್ರಿ ಯಾವ ಲೆವೆಲಿಗೆ ನಮ್ದು ಕಮ್ಯುನಿಕೇಶನ್ ಅದ, ಭಾರಿ ಅಲ್ಲ. ಮಸ್ತ್, ಇಲ್ಲಿಂದ ಮಸ್ತ್ ಕಾಣ್ತದ ನೋಡಿದ್ದು.
ಹಾ, ಅದಕ್ಕೋಸ್ಕರನೇ ಈ ತೋಪುಗಳನ್ನೆಲ್ಲ
ಏನಂದಿ? ರಿಪೀಟ್ ಒನ್ಸ್ ಅಗೇನ್.
ತೋಪುಗಳನ್ನೆಲ್ಲ ಮಾಡಿರೋದು.
ನೋಡ್ರಿ, ತೂತು ನಾಲ್ಕು.
ಅದನ್ನೇ ಹೇಳಿದ್ದು ನಾನು. ಇಲ್ಲಿ ಇದನ್ನಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಈ ತರ ಇದೆ, ಈ ಆಂಗಲ್ ಅಲ್ಲಿ ಆಂಗಲ್ ತೋರಿಸು.
ಹ್ಮ್ ಹ್ಮ್
ಅದು ಏನಂದ್ರೆ ಅವಾಗೆಲ್ಲ ಇನ್ನೊಂದ್ ರೀತಿ ಅವ್ರನ್ನ ಬರ್ಲಿಕ್ಕೆ ಪ್ರಿವೆಂಟ್, ಹಾ ಈ ಈಗ ಬೇರೆಯವರು ಎಲ್ಲ ಬರ್ತಿದ್ದನ್ನ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಬಿಸಿ ಎಣ್ಣೆ ಇರುತ್ತಲ್ಲ, ಅದನ್ನ ಕಾಯಿಸಿ ಗಾಣದ ಎಣ್ಣೆ ತರ ಇಲ್ಲಿಂದ ಸುರಿದ್ ಬಿಡ್ತಿದ್ರಂತೆ.
ಇದೇನು ಖಡ್ಡೆ ಐತಲ್ಲ ಅಲ್ಲಿ. ಹ್ಮ್ ಹ್ಮ್ ಇಲ್ಲಿಂದ ಸುರಿದ ಕೂಡಲೇ ಇಲ್ಲಿ ಎಂಟ್ರಿ ಒಳಗೆ ಬೀಳ್ತಿತ್ತು ಅವ್ರ ಮೈ ಮೇಲೆ.
ಹಾ, ಅವಾಗ ಅವರು ಬಾಗಿಲು ಕಡೆಯಿಂದ ಬರ್ತಾ ಇರ್ಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಇದೆ, ನಂಗೆ ಗೊತ್ತಿರೋದಿಷ್ಟೇ, ಅಷ್ಟು ಹೇಳಿದ್ದು.
ಬರೀ ಅಷ್ಟರ ಗೊತ್ತೈತಿ ಬಿಡು, ನನಗಷ್ಟು ಗೊತ್ತಿಲ್ಲ.
ಹ್ಮ್ ಈ ತರ ಕಪಲ್ಸ್ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ನಡೆಯುತ್ತೆ ಆ ಥರ ಅಲ್ಲ.
ಯಾವ ಥರ ಝೂಮ್ ಝೂಮ್.
And
ಅರೆ ಜೋಡಿ ಹಕ್ಕಿಗಳು ಕೈ ಹಿಡ್ಕೊಂಡು ಹೊಂಟವು.
and most of the time ಈ ಮರಾಠೀಸ್ ಎಲ್ಲ ಶಿವಾಜಿ ಸ್ಟ್ಯಾಚು, ಶಿವಾಜಿ ಅವ್ರದ್ದು ಸ್ಟ್ಯಾಚು ಹಾಕಿರೋದ್ರಿಂದಾಗಿ ಇಲ್ಲಿ ಬಂದ್ಬಿಟ್ಟು ಅವರಿಗೆ ಫಸ್ಟು ಕಾರ್ಡನ್ನ ಇಟ್ಬಿಟ್ಟು ಆಮೇಲೆ ಮದುವೆಗೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ.
ಯಾವ ಕಾರ್ಡು?
ಮದುವೆ ಕಾರ್ಡು, ಹಾ ಮದುವೆ ಕಾರ್ಡು ಅದನ್ನ ಕೊಟ್ಬಿಟ್ಟು ಪೂಜೆ ಮಾಡಿಸಿ ಇದು ಮಾಡಿ.
ನಾ ಹೇಳ ಚೆನ್ನಾಗಿ. ಹಾ, ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತಾರ. ಹ್ಮ್ ನಮ್ಮ ಕಡೆ ಮನೆ ದೇವ್ರಿಗೆ ಹೆಂಗ್ ಇಡ್ತೇವ್ರಲ್ಲ ಹಂಗೆ ಇಡ್ತಾರೆ.
ಹ್ಮ್ ನೀ ಏನಾರೇ ಮಾತಾಡ್ತಿ?
ಏನು ಮಾತಾಡಲಿ ನೋಡ್ರಿ guys,
Guys, hi hello guys.
ಅದು ಹೆಂಗೆ ಮಾತಾಡ್ತಾರೆ ಅಂಬಲ್ಲಿಪ್ಪ ನನಗಂತೂ.
ಅದ್ ಜನಗಳೇ ಅದಿದೆಯಲ್ಲ ಅವಳ್ದು, ಜನಗಳೇ ಹೇಳಿ ಜನಗಳೇ.
ಹಾಂ, ಏನು okay okay come to the point. ಇವತ್ತಿನ ವ್ಲಾಗ್ ಮಾಡಲಿಕ್ಕೆ ಕಾರಣ, ನಾವು ಅರ್ಲಿ ಮಾರ್ನಿಂಗ್ ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ನೈನಿ ಹಿಂದೆ ಬಿದ್ದಿದ್ಯಾ ಈ ಕಡೆ ಮುಂದೆ ಬಾ.
ಹ್ಮ್
ಸೊ ನಾವು ಇಲ್ಲಿ ಯಾವ್ದು ರಾಜಹಂಸಗಢ, ಇಲ್ಲಿ ಎರಡನೇ ಸರಿ ಬರತ್ತೀನಿ ನಾನು.
ರಾಜಹಂಸಗಢ.
ಮೊದಲು ನಾನು ನನ್ನ ಗೆಳತಿ ಜೊತೆನೂ ಬಂದಿದ್ನಿ, ಆಕಿನ ಕರ್ಕೊಂಡು ಬಂದಿದ್ಲು, ಈಗೂ ಆಕಿನ ಕರ್ಕೊಂಡು ಬಂದಾಳ. ಸೊ ಬೆಳಿಗ್ಗೆ ಎಲ್ಲ ವ್ಯೂನ ಎಂಜಾಯ್ ಮಾಡಿದ್ವಿ. ಅದಾದ್ಮೇಲೆ ನಾವು ಇನ್ನೇನು ಹೊರಡ್ಬೇಕು ಅನ್ಗುಡ್ದ ನಾವು ಟ್ರೈನಿಂಗ್ ಏನು ಕೊಟ್ಟಿದ್ನಲ್ಲ last K S R P department ಅವ್ರು ಟ್ರೈನಿಂಗ್ ಕೊಟ್ಟಿದ್ವಿ. ಆ ಎಲ್ಲ ನನ್ನ ಟ್ರೈನಿಂಗ್ ತೊಗೊಂಡಂತಹ ಎಲ್ಲ ವ್ಯಕ್ತಿಗಳಿಲ್ಲಿದ್ದರು. ಸೊ ಇನ್ನೊಂದು ರೌಂಡ್ ಟ್ರೈನಿಂಗ್ ಕೊಡ್ರಿ ಅಂದರು. ಇಲ್ಲಿ ಒಂದು ರೌಂಡ್ ಕ್ಲಾಸ್ ಆಯ್ತು ಅಂದ್ರೆ ಎಲ್ಲಿ ಹೋದ್ರು ನನ್ನ ಕೆಲಸ ಬಿಡಂಗಿಲ್ಲ ನನಗೆ. ಸೊ ಅದಾದಮೇಲೆ ಅವರೇ ನಮಗೆ ಬ್ರೇಕ್ಫಾಸ್ಟ್ ಮತ್ತು ಟೀ ಆಫರ್ ಮಾಡಿದರು. ಹೊಟ್ಟೆ ತುಂಬ ನಾಷ್ಟ ಆಯ್ತು, ಚಹಾ ಕುಡಿದ್ವಿ. ಇನ್ನು ವಾಪಸ್ ಮನೆಗೆ ಹೋಗೋದಷ್ಟೇ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ, ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಎಸ್, ಅರ್ಲಿ ಮಾರ್ನಿಂಗ್ ಒಂದು ಸ್ವಲ್ಪ ಹೊರಗಡೆ ಬರೋದ್ರಿಂದ ಮೈಂಡು ರಿಲ್ಯಾಕ್ಸ್ ಆಯಿತು ಆ್ಯಂಡ್ ಏನೋ ಒಂಥರ ಖುಷಿ ಅದ. ಆ್ಯಂಡ್ ಗಾಳಿ ಮಾತ್ರ ಸಖತ್ತಾಗೈತಿ, ಫುಲ್ಲು ಫ್ರೆಶ್ ಫೀಲ್ ಆಗತ್ತೈತಿ ನನಗೆ.
ಅಲ್ಲಿಂದ ರಿಟರ್ನ್ ಬರುವಾಗ ಸ್ವಲ್ಪ ವೀಡಿಯೋಸ್, ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಅದೆಲ್ಲ ತೋರಿಸೋದಕ್ಕೆ ಒಂಥರ ಅನ್ನಿಸ್ತಾ ಇದೆ ನನಗೆ, ಅದಕ್ಕೆ ಅಷ್ಟಷ್ಟೇ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹಾಗೆಯೇ ನನ್ನ ಫ್ರೆಂಡ್ ನೋಡಿ,
ನಿನ್ ಮುಖದಿಂದ ಸೈಡ್ ಸರ್ಸೋದು ಭಾಳ. ನಿನ್ ಮುಖನ ಮುಖನ ಮುಖ ನನ್ ನೋಡು.
ಅವಳು ನನ್ನ ಜೊತೆ ಇದ್ದಾಗ ಸಿಕ್ಕಾಪಟ್ಟೆ ನಗ್ತೀನಿ. ರಿಯಲ್ ಪೂಜಾ ಅವಳ ಜೊತೆ ಇರ್ತಾಳೆ. ಆ್ಯಕ್ಚುಲಿ ಡಯಟಿಷಿಯನ್ ಪೂಜಾ ಬೇರೆ, ಬಟ್ ರಿಯಲ್ ನಮ್ಮದೇ ಆದಂತಹ ಒಂದು ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ನಾನು ಅವಳ ಜೊತೆ ಎಂಜಾಯ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ.